ಬ್ರಹ್ಮಲಿಂಗೇಶ್ವರ ದೇವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತಿನ ಈ ಒಂದು ಬ್ರಹ್ಮಲಿಂಗೇಶ್ವರ ಜಾತ್ರೆಯ ಅಂಗವಾಗಿ ಈ ಗ್ರಾಮದಲ್ಲಿ ಸತ್ಯದ ದೀಪ ಹಚ್ಚಿದ ಬಡವ ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನ ಅಭಿನಯಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗ್ರಾಮದ ಹಿರೇಮಠಸ್ಥರಾದಂತಹ ಮಲ್ಲಯ್ಯನವರು ಹಿರೇಮಠವರೇ ಹಾಗೂ ಇವತ್ತಿನ ಈ ಒಂದು ನಾಟಕದ ಉದ್ಘಾಟಕರಾದಂತ ಸಹೋದರರಾದಂತ ಪ್ರಕಾಶ್ ನಂದಿಹಳ್ಳಿಯವರೇ, ಇನ್ನೋರ್ವ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಿವಯೋಗಿ ನರೇಗಲ್ ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸಹೋದರರು ಆತ್ಮೀಯರಾದಂಥ ಭರಮಣ್ಣ ಶಿವರವರೇ, ಹಿರಿಯರು ತಂದೆಯ ಸ್ವರೂಪಿಯಾದಂಥ ಮಲ್ಲಾರಪ್ಪ ಕಳಸೂರವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆತ್ಮೀಯರಾದಂಥ ಮಲ್ಲಣ್ಣ ಕೋರಿಯವರೇ ಹಾಗೂ ಈ ಒಂದು ನಾಟಕ ಕಾರ್ಯಕ್ರಮದ ಉಪಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಸ್ ಪಿ ಕರೇಗೌಡರವರೇ, ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಿರಿಯರೇ ಹಾಗೂ ಸಂಗೀತ ಬಳಗದವರೇ, ಕಲಾ ಪೋಷಕರೇ, ಕಲಾಭಿಮಾನಿಗಳೇ, ಪ್ರತಿ ವರ್ಷದ ಪದ್ಧತಿಯಂತೆ ಇವತ್ತಿನ ಒಂದು ಈ ಆಧುನಿಕ ಯುಗದಲ್ಲಿ ಟಿವಿ ಇರ್ಬೋದು, ಹಲವು ಮಾಧ್ಯಮಗಳ ಮುಖೇನ ಜನರು ಅದರಲ್ಲಿ ತೊಡಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಕೂಡ ಈ ಗ್ರಾಮದಲ್ಲಿ ಪ್ರತಿ ವರ್ಷ ಈ ಒಂದು ಸಾಮಾಜಿಕ ನಾಟಕವನ್ನು ಅಭಿನಯಿಸ್ತಾ ಬಂದಿದ್ದಾರೆ. ಆ ಒಂದು ಕಲೆಯನ್ನ ಹಳ್ಳಿಯ ಒಂದು ಸೊಗಡು ನಾಟಕ ಅಂತೇಳಿ ಅಂದ್ರೆ ಹಳ್ಳಿಯಲ್ಲಿ ಜಾತ್ರೆ ಹಬ್ಬ ಹರಿದಿನ ಸಂದರ್ಭದಲ್ಲಿ ಇಂಥ ಒಂದು ನಾಟಕಗಳನ್ನ ಹಿಂದೆ ಪ್ರದರ್ಶನ ಮಾಡ್ತಾ ಬಂದಿದ್ರು. ಇತ್ತಿತ್ತಲಾಗಿ ಇವೆಲ್ಲ ನಾಟಕಗಳು ನಶಿಸಿ ಹೋಗಿದ್ದೇವೆ. ಆದರೂ ಕೂಡ ನಮ್ಮ ಸುತ್ತಮುತ್ತಲ ಗ್ರಾಮದ ಹಳ್ಳಿಯಲ್ಲಿ ಬಹಳಷ್ಟು ಕಡೆ ಈ ನಾಟಕ ಬಂದ್ ಆಗಿದಾವೆ. ಅಂತದ್ರಲ್ಲಿ ಸೀಗೆಹಳ್ಳಿ ಗ್ರಾಮ ಈಗ ಹೇಳಿದಂತ ನಮ್ಮ ಆತ್ಮೀಯರಾದಂತ ಈ ನಾಟಕದ ಕವಿಗಳು ಆದಂತ ಕೋರಿಯವರು, ತುಪ್ಪನ ಕೋರಿಯವರು ಹೇಳಿದ್ರು, ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ನಾಟಕವನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದೀವಿ ಅಂತೇಳಿ. ಅದು ನಿಜ. ನಾವು ಸಣ್ಣವರಿದ್ದಾಗ ನೋಡ್ತಾ ಬಂದಿದ್ದೀವಿ. ಈ ಗ್ರಾಮದಲ್ಲಿ ಯಾವತ್ತೂ ಕೂಡ ನಾಟಕವನ್ನ ತಪ್ಪಿಸಿಲ್ಲ. ಅದಕ್ಕೆ ತಾವೆಲ್ಲರೂ ಕಲಾಭಿಮಾನಿಗಳು, ಪ್ರೋತ್ಸಾಹಕರು ಇವತ್ತಿನ ಈ ಒಂದು ನಾಟಕ ಈ ವರ್ಷದ ಏನು ಕಲಾವಿದರದಾರಲ್ಲ, ಎಲ್ಲರೂ ನವ ಕಲಾವಿದರು, ಅವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ತಾವೆಲ್ಲರೂ ಕೊಡಬೇಕು. ಯಾವುದೇ ರೀತಿ ದಾಂಧಲೆ ವಗೈರೆ ಮಾಡಬಾರ್ದು. ಪರಸ್ಥಳದಿಂದ ಬಂದಂತ ಎಲ್ಲ ಕಲಾಭಿಮಾನಿಗಳು, ಪ್ರೋತ್ಸಾಹಕರು ಈ ಗ್ರಾಮದ ಮಕ್ಕಳು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ತಾವು ಅವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತಾ, ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಒಂದು ಸಮಿತಿಯವರಿಗೆ, ನಾಟಕ ಒಂದು ಕಲಾವಿದರಿಗೆ, ಪ್ರೋತ್ಸಾಹಕರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.